ಹಾಯ್, ನಮಸ್ತೆ, welcome to Nandu's Life kannada. ಇದು ಎಪ್ಪತ್ತಾರನೇ ದಿನದ ವ್ಲಾಗು. ಸಾಂಬಾರು ಪುಡಿ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಎರಡು ಮನೆಗೆ ಬೇಕಾಗಿರೋದು, ಒಬ್ರಿಗೆ ಮೂರು ಕೆ ಎರಡು ಕೆ ಜಿಗೆ, ಇನ್ನೊಬ್ರಿಗೆ ಒಂದು ಕೆ ಜಿ ಮೆಣಸಿನ್ಕಾಯಿಗೇನೆ ಎಲ್ಲನೂ ಕ್ವಾಂಟಿಟಿ ವೈಸ್ ಹಾಕ್ಕೊತಾ ಇರೋದು. ಹೇಗೆ ಕ್ವಾಂಟಿಟಿ ವೈಸ್ ಹಾಕ್ಕೊಂಡಿದ್ದೀವಿ ನಾವು ಇದನ್ನು ಅಂದರೆ, ನಮ್ಮ ಮನೆಗೆ ನಾನು ಮಾಡ್ಕೊಂಡಿದ್ದು ಮುಕ್ಕಾಲು ಕೆ ಜಿ ಧನಿಯಾ, ಒಂದು ಕೆ ಜಿ ಖಾರದ ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಅರ್ಧ ಕೆ ಜಿ ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಅರ್ಧ ಕೆ ಜಿ ಖಾರದ ಮೆಣ್ಸಿ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಇನ್ನೆಲ್ಲ ಮುನ್ನೂರು ಗ್ರಾಮ್ ತೊಗರಿಬೇಳೆ, ಹೆಸರು ಕಾಳು, ಕಡಲೆಕಾಳು, ಜೀರಿಗೆ ಮತ್ತು ಸ್ವಲ್ಪ ಮೆಂತ್ಯ, ಅದನ್ನೆಲ್ಲನೂ ಹಾಕ್ಬಿಟ್ಟು ಹುರ್ಕೊಂಡಿದ್ದು. ಸೊ ಹಳ್ಳಿಗಳ ಕಡೆ ಮಾಡೋದು ಗೊತ್ತಿರುತ್ತೆ, ಬಟ್ ನಮ್ಮ ಸಾಂಬಾರು ಪುಡಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಚಿಕ್ಕಮ್ಮ ನನಗೆ ಯಾವಾಗಲೂ ಮಾಡಿಕೊಡೋದು. ಸೊ ಎಲ್ಲ ಹುರಿದು ಬಿಟ್ಟು ಬಿಸಿಲಿಗೆ ಹಾಕಿ ಅಲ್ಲಿಂದ ಮನೆಗೆ ಬಂದೆ. ನಂದು ಊಟ ಆಲ್ರೆಡಿ ಆಯಿತು. ಹೆಂಗೆ ಅಂದರೆ ಮನೇಲೇನು ಅಡುಗೆ ಮಾಡಿರಲಿಲ್ಲ, ಬೆಳಗ್ಗೆ ಟಿಫನ್ನು ಇರಲಿಲ್ಲ. ಸೊ ಹಾಗೇನೆ ಮೇಲೆ ಎಲ್ಲ ಎತ್ಕೊಂಡೋಗಿ ಒಣಗಾಕ್ಬಿಟ್ಟು ಬರಬೇಕಾದ್ರೆ ಚಿಕ್ಕಮ್ಮ ಮನೇಲಿ ತಿಂದ್ಬಿಟ್ಟು ಅಮ್ಮ ನಾನು ಇಬ್ಬರೂ ಮನೆಗೆ ಬಂದೆ. ಸಾಂಬಾರು ಪೌಡರ್ ಇಲ್ಲ, ಅಂಗಡಿ ಬೇಳೆ ಸಾಂಬಾರು ಬಾಯಿಗೆ ಇಡೋಕ್ಕಾಗ್ತಿಲ್ಲ, ಏನು ಸಾರು ಮಾಡೋದು ಅಂದ್ಕೊಂಡು ಅಂದ್ಕೊಂಡು ಸೊ ಮಸ್ಕಾಯಿ ಮಾಡಿಬಿಡೋಣ, ಅಂದರೆ ಮಸ್ತ್ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಆಲೂಗಡ್ಡೆ, ಒಂದು ದಪ್ಪ ಬದನೆಕಾಯಿ ಇತ್ತು, ಆ ಬದನೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಟೊಮೆಟೊ, ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಅದರೊಳಗಡೆ ಹಾಕಿ ಉಪ್ಪು ಹಾಕಿ ಎರಡು ವಿಸಿಲ್ ಬೇಯಿಸ್ಬಿಡೋಣ, ಆಮೇಲೆ ಇನ್ನು ಮಿಕ್ಕಿದ ಒಗ್ಗರಣೆ ಹಾಕೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಸೊ ಇನ್ನು ನಾನು ಇಲ್ಲಿ ಇಷ್ಟು ಕೆಲಸ ಮುಗಿಸ್ಕೊಂಡು ಆಚೆ ಹೋಗಿ ಆಚೆನೂ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಸಾಂಬಾರು ಪುಡಿ ಹತ್ರ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆ್ಯಸ್ ಯೂಶ್ವಲ್ ಹಂಗೆ ಮಾಡಿದೆ, ಒಂದು ಐದು ನಿಮಿಷ ರೆಸ್ಟ್ ಕೂಡ ಮಾಡಿದೆ. ಸೊ ಪಾ ಸಾಂಬಾರಿಗೆ ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎತ್ತಿಟ್ಬಿಟ್ಟು ಕುಕ್ಕರ್ ಒಳಗಡೆ ಇಟ್ಬಿಟ್ಟು ಅಕ್ಕಿಗೂ ನೀರಿಗೂ ಅಕ್ಕಿ ಹಾಕಿಬಿಟ್ಟು ಪಾತ್ರೆ ಎಲ್ಲ ಉಜ್ಕೊಂಡೆ. ಪಾತ್ರೆ ಎಲ್ಲ ಉಜ್ಜಿದ ಆದಮೇಲೆ ಅಲ್ಲಿಂದ ಸಾರು ಎರಡು ವಿಸಿಲ್ ಬರಲಿ ಅಂತ ಹೇಳಿ ಆಚೆ ಹೋಗಿದ್ದೀನಿ. ಆಚೆ ಹೋಗಿ ಪಾತ್ರೆ ಎಲ್ಲ ಉಜ್ಜಿ ಎರಡು ವಿಸಿಲ್ ಬಂತು. ಅಮ್ಮಗೆ ಫೋನ್ ಮಾಡಿದೆ, ಹೋಗಮ್ಮ ಹೇಳಿದೆ, ಎರಡು ವಿಸಿಲ್ ಬಂತಮ್ಮ ಆಫ್ ಮಾಡು ಅಂತ. ಅಷ್ಟರೊಳಗಾಗಿ ನಾನು ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಚೆ ಹೋಗಿದ್ದು. ಇನ್ನು ಆಚೆ ಉಜ್ಜೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ಇನ್ನು ಇಲ್ಲಿ ಬಂದೆ, ಪಾತ್ರೆ ತುಂಬಾ ಇತ್ತು. ದಿನ ಯಜಮಾನ್ರ ಜೊತೆ ಉಜ್ಕೊತಾ ಇದ್ದೆ, ಇವತ್ತು ನಾನೇ ಉಜ್ಬಿಟ್ಟು ಹೋಗ್ಬಿಡೋಣ, ಮತ್ತೆ ಬರೋಷ್ರೊಳಗಾಗಿ ಎಷ್ಟೊತ್ತಾಗುತ್ತೆ ಏನೋ, ಬಂದರೂ ಮತ್ತೆ ಸಡನ್ನಾಗಿ ಕೆಲಸ ಮಾಡು ಅಂದರೆ ಆಗಲ್ಲ ಅಂದ್ಬಿಟ್ಟು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಹೊರಟಿದ್ದು. ಮಗಳನ್ನ ಸ್ಕೂಲಿಂದ ಕರ್ಕೊಂಬರೋದಕ್ಕೂ ಯಜಮಾನ್ರು ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನೇ ಕರ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡು ಎಲ್ಲನೂ ಕೆಲಸ ಸ್ಟಾರ್ಟ್ ಮಾಡಿದೆ. ಇನ್ನು ರೂಮೆಲ್ಲ ಒರೆಸ್ಬಿಟ್ಟು ಬಂದು ಮ ರೂಮೇನು ಒರೆಸಿರಲಿಲ್ಲ. ಫಸ್ಟು ಮಸ್ಕಾಯಿ ಚೆನ್ನಾಗಿ ಮಸ್ತು ಬಿಟ್ಟು ಅದನ್ನು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಶುಣ್ ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಖಾರಕ್ಕೆ ಅಂತ ಹೇಳಿ ಮೆಣಸಿನ್ಕಾಯಿ ಸ್ವಲ್ಪ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು. ಆ್ಯಂಡ್ ಮಗಳಿಗೆ ಟೈಮ್ ಆಗೋಯ್ತು, ಅಷ್ಟರೊಳಗಾಗಿ ರೂಮ್ ಒರೆಸ್ಬಿಡೋಣ ಅಂದ್ಬಿಟ್ಟು ರೂಮ್ ಒರೆಸಿ ಸೈಡೆಲ್ಲ ತುಂಬ ಗಲೀಜಿತ್ತು, ಅಲ್ಲೆಲ್ಲ ತೊಳೆದು ಹಾಂ ಎಲ್ಲ ತೊಳೆದ್ಬಿಟ್ಟು ಪಾತ್ರೆ ಎಲ್ಲ ಜೋಡಿಸಿ ತೊಳೆದ್ಬಿಟ್ಟು ನಾನು ಇನ್ನು ಸ್ಕೂಲ್ ಹತ್ರ ಹೊರಟಿದ್ದು. ಅಲ್ಲಿಂದ ಸಾಂಬಾರು ಪುಡಿ ನಾನು ಹೋಗೋಷ್ಟ್ರೊಳಗೆ ಆಲ್ರೆಡಿ ಚಿಕ್ಕಮ್ಮ ಹಾಕ್ಕೊಂಡು ಕುಟ್ತಾಯಿದ್ರು ಮೆಣಸಿನ್ಕಾಯಿನೆಲ್ಲ. ನಾನು ಇನ್ನು ನಾನು ಏನು ಮಾಡಿದೆ, ಮತ್ತೆ ಇನ್ನು ಅವ್ರಿಗೆ ಪಾಪ ಕಷ್ಟ ಆಗಬಾರ್ದಲ್ಲ, ಒಬ್ಬರೇ ಅಂತ ಎಷ್ಟು ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ನಾನು ಕೂಡ ಜೊತೆ ಸೇರಿಕೊಂಡು ಸ್ವಲ್ಪ ಎಲ್ಲ ನೀಟಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಸಾಂಬಾರು ಪುಡಿ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಹೋದ್ವಿ. ಸಾಂಬಾರು ಪುಡಿ ಹಾಕ್ಸ್ಕೊಂಡ್ವಿ. ಜರಡಿ ಹಿಡಿಯೋಣ ಅಂದರೆ ಟೈಮ್ ಇರಲಿಲ್ಲ ನಮಗೆ. ನಮ್ಮ ಮಗಳಿಗೆ ಹೇಳ್ದೆ ಬಂದು ಚಪ್ಪಲಿ ಎತ್ತು ಅಂತ. ನೆನೆಸಿ ನೆನೆಸಿ ಹಂಗೆ ಇಟ್ಬಿಡ್ತಾಳೆ. ಸುಮಾರು ಚಪ್ಪಲಿ ಇದೇ ಥರ ಕೆಲಸ ಕೊಡ್ತಾಳೆ. ಅದಕ್ಕೆ ಅವಳನ್ನ ಗದ್ರಿ ಕರೆದು ಅದು ಅವಳ ಕೈಯಲ್ಲಿ ಎತ್ತಿಸ್ದೆ. ಇನ್ನು ಸ್ನಾನ ಎಲ್ಲ ತಲೆಗಾಗಿತ್ತು, ಆಚೆ ಎಲ್ಲ ತೊಳೆದೆ, ರೂಮೆಲ್ಲ ಕ್ಲೀನ್ ಆಗಿತ್ತು ಆಲ್ರೆಡಿ. ಸೊ ಬೀಟ್ರೂಟ್ ಪಲ್ಯ ಮಾಡಿದೆ. ಬೀಟ್ರೂಟ್ ಪಲ್ಯ ಮಾಡಿಬಿಟ್ಟು ಬಟ್ಲಿಗೆ ಹಾಕಿ ಉಜ್ಜಕ್ಕೆ ಹಾಕಿದೆ. ಒಂದು ಟ್ರಿಪ್ ಎಲ್ಲನೂ ಪಾತ್ರೆ ಉಜ್ಕೊಳ್ಳೋಣ ಅಂತ ಹೇಳಿ ಉಜ್ಕೊಂಡೆ. ಬಟ್ ನನಗೆ ಹೆಂಗಾಗೋಯ್ತು ಅಂದರೆ, ಎಷ್ಟೇ ಕೆಲಸ ಮಾಡಿಕೊಂಡ್ರೆ ಕೂಡ, ಏನೇ ಮಾಡಿದ್ರೆ ಕೂಡ ಅದು ಸಮಾಧಾನ ಆಗ್ತಾ ಇರೋದಿಲ್ಲ. ಸೊ ನನಗೆ ಈ ಬಾಣಲಿ ಒಳಗಡೆ ಅನ್ನ ಹಾಕ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ. ಅದಕ್ಕೆ ನಾನು ಒಂಚೂರು ಅನ್ನ ಹಾಕ್ಬಿಟ್ಟು ಕಲಸಿ ಒಂದು ಬಟ್ಲಲ್ಲಿ ಇಟ್ಟೆ. ಸೊ ಇನ್ನು ಫಸ್ಟ್ ಪಾತ್ರೆ ಉಜ್ಜಬೇಕು ಅಂತ ಹೇಳಿಬಿಟ್ಟು ನಾನು ಮುದ್ದೆ ಬೇಯೋಷ್ಟ್ರೊಳಗಾಗಿ ಪಾತ್ರೆ ಉಜ್ಕೊಂಬಿಡೋಣ ಅಂದ್ಬಿಟ್ಟು ಪಾತ್ರೆ ಉಜ್ಜುತ್ತಾ ಇದ್ದೆ. ಯಾಕೆ ಅಂದರೆ ಒಂದೊಂದೇ ಕೆಲಸ ಮಾಡಿಕೊಂಡ್ರೆ ಮತ್ತೆ ಬೇಗನೂ ಮಲಗ್ಬೋದು. ಹಾಗೆ ಮಗಳಿಗೆ ಫೋನ್ ಬೇಕು, ಸ್ವಲ್ಪ ಏನೋ ಅವಳು ಬರ್ಕೊಬೇಕು ಅಂತ ಹೇಳಿದ್ಲು. ಮತ್ತೆ ಫೋನ್ ಸಿಗಲ್ಲ ಅಂತ ಹೇಳಿಬಿಟ್ಟು ಅವಳು ಕೊಡೋಕ್ಕೂ ಮುಂಚೆ ಎಷ್ಟಾಗುತ್ತೋ ಅಷ್ಟೂ ನಾನು ವೀಡಿಯೋಸ್ನ ಮಾಡಿಕೊಂಡೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಇನ್ನು ಮಗಳನ್ನ ಕರೆದೆ, ಒಂದೊಂದೇ ತಟ್ಟೆ ಎತ್ಕೊಂಡೋಗಿಡು ಅಂತ. ಅವಳು ತುಂಬ ಹೊಟ್ಟೆ ಹಸ್ಕೊಂಬಿಟ್ಟಿದ್ಲು. ಸೊ ಕೇಳಿದ್ಲು ಊಟ ಹಾಕ್ಲಾ ಅಂತ. ನೀನು ಹಾಕ್ಕೊಂಡು ತಿನ್ನು ಅಂದೆ, ಮುದ್ದೆಗಿಟ್ಟಿದ್ದೀನಿ ಅಂತ. ಅವಳು ಕೂಡ ಹಾಕ್ಕೊಂಡ್ಳು. ಆಮೇಲೆ ಏನು ಅವರಪ್ಪ ಕಡಲೆಪುರಿ ತಂದು ಕೊಟ್ಟಿದ್ರು. ನಂಗೆ ಸಿಕ್ಕಾಪಟ್ಟೆ ಕೋಪ ಬಂತು ಇವತ್ತು. ಯಾಕಷ್ಟು ಕೋಪ ಬಂತು ಅಂದರೆ, ಸಾಂಬಾರು ಪುಡಿ ನಮಗೂ ಮಾಡಿಕೊಡ್ತೀಯ, ಕಡಲೆಪುರಿನ ನನಗೆ ಮಾಡಿಕೊಡು ಅಂತ ಕೇಳಿದ್ಲು. ನಂಗೆ ಇವಾಗಲೇ ಸಾಕಾಗಿದೆ, ಬಿಟ್ಟರೆ ಸಾಕು ಮಲ್ಗೋಣ ಅನ್ನೋ ಸ್ಟೇಜಲ್ಲಿದ್ದೀನಿ. ಆದರೆ ಇವಾಗ ಇವಳು ಕಡಲೆಪುರಿ ಕೇಳ್ತಿದ್ದಾಳೆ ಅಂದ್ಬಿಟ್ಟು ನಾನು ಚೆನ್ನಾಗಿ ಬೈದೆ. ಸೊ ನಿಂಗೆ ಹೇಳೋರು ಕೇಳೋರು ಯಾರೂ ಇಲ್ವಾ, ಹೊತ್ತೊಲ್ದು ಹೊತ್ನಲ್ಲಿ ಏನಂದ್ರೆ ಅದು ಕೇಳ್ತೀಯ ನೀನು, ಬೇಕಾದರೆ ಮಾಡ್ಕೊಂಡು ತಿನ್ನು ಅಂತ. ಸೊ ಇನ್ನು ಊಟಗಳಿಟ್ಬಿಟ್ಟು ಮಾವಿನಕಾಯಿ ತಂದಿದ್ರು ಅಂಗಡಿಯಿಂದ, ತುಂಬ ರುಚಿಯಾಗಿತ್ತು. ಸೊ ಮಾವಿನಕಾಯಿನ ನಂಗೆ ನನಗಂದು ಮಾವಿನಕಾಯಿ ಹಣ್ಣು ಅಂದರೆ ನನಗೆ ತುಂಬಾ ಇಷ್ಟ. ಸೊ ಇನ್ನು ನಾನು ಮಾವಿನಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಅಮ್ಮಗೂ ಕೊಟ್ಟು ಯಜಮಾನ್ರಿಗೂ ಕೊಟ್ಬಿಟ್ಟು ನಾನು ಹಾಕ್ಕೊಂಡೆ. ಸೊ ಆಲ್ರೆಡಿ ನಾನು ಸ್ವಲ್ಪ ಅನ್ನ ತಿಂದಿದ್ದರಿಂದ ನನಗೆ ಏನು ಅಷ್ಟೊಂದು ಊಟ ಬೇಕು ಅನ್ನಿಸ್ಲಿಲ್ಲ. ತಟ್ಟೆಯಲ್ಲಿ ಮುದ್ದೆ ಇಟ್ಕೊಂಡಿದ್ರು ಕೂಡ ಅದನ್ನು ವೇಸ್ಟ್ ಮಾಡಿದೆ. ಹಣ್ಣು ಏನು ತರಕಾರಿ ಇದೆ ಅಷ್ಟನ್ನು ಮಾತ್ರ ತಿನ್ಕೊಂಡೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹೀಗೆ ಡೈಲಿ ವ್ಲಾಗ್ಸ್ ಜೊತೆ ನಾನು ನಿಮಗೆ ಸಿಗ್ತಾನೆ ಇರ್ತೀನಿ. Thank you so much. Love you all.